ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ. ನಾನು Sudhir Katti. ಈಗ ನಾವು ಇಲ್ಲಿ ಹುಕ್ಕೇರಿ ತಾಲೂಕು Bassapur ಗ್ರಾಮದಲ್ಲಿ ಇವರು ನಮ್ಮ ರೈತರು, ಇವರ ಹೆಸರು ಶಂಕರ್ ಗುಡಸಿ ಅಂತೇಳಿ. ಈಗ ಕೇವಲ ನಾಲ್ಕು ವರ್ಷದಿಂದ ಇವರು ಅಗ್ರಿ ಅಗ್ರಿಕಲ್ಚರ್ ಮಾಡತ್ತಾರ. ಒಂದು ಗುಡ್ಡ ಪೂರಾ ಒಂದು ಗುಡ್ಡದಲ್ಲಿ ಯಾವುದು ತೋರಿಸ್ತೀನಿ ಈಗ, ಪೂರಾ ಗುಡ್ಡವನ್ನು ಒಡೆದು ಲೆವೆಲ್ ಮಾಡ್ಕೊಂಡು ಇಲ್ಲಿ ಅಗ್ರಿಕಲ್ಚರ್ ಮಾಡ್ತಾರೆ. ನಾಲ್ಕು ವರ್ಷದಾಗ ಈಗ ಇವ್ರು ಮಾಡತ್ತಿದ್ದಂದ್ರೆ ಈಗ ಇಂಡಸ್ ಡಬ್ಬು ಇದು ಮಾಡ್ಯಾರ. ಈಗ ಇದು ಎಷ್ಟು ಎಕರೆ ಸರ್? ಇದು ಇದು ಒಂದು ಎಕರೆ ಇಂಡಸ್ ಡಬ್ಬು ಮಾಡ್ಯಾರ ಹಾಗೂ ಹಾಗಲ ಮಾಡ್ಯಾರ.
ಇದು ಒಂದು ಎಕರೆ ಸರ್. ಹ್ಞೂ ಹಾಗಲ್ಲ
ಈಗ ಅವ್ರದ್ದು ಒಂದು ಇದಕ್ಕೆ ಕೇಳೋಣ, ತಮ್ಮ ಪರಿಚಯ ಮತ್ತಿದೆ ರೀ.
ಸರ್. ನಮಸ್ಕಾರ, ನನ್ನ ಹೆಸರು ಶಂಕರ್ ಬಸವಣ್ಣಪ್ಪ ಗುಡಸ್ ಅಂತ. ನಾ ಪ್ರಾಪರ್ ಇಲ್ಲಿ ಹುಕ್ಕೇರಿ ತಾಲೂಕು Bassapur. ನಾವು ಇರೋದೆಲ್ಲ ಬೆಳಗಾವದಲ್ಲಿ. ನಮ್ಮವೆಲ್ಲ ಇಂಡಸ್ಟ್ರೀಸ್ ಮತ್ತು ವ್ಯಾಪಾರ ಅದಾವ. ಒಂದು ನಾಲ್ಕು ವರ್ಷದಿಂದ ನಾ ಫಾರ್ಮ್ ಹೌಸ್ ಮಾಡ್ಬೇಕಂತ ಒಂದು ಎಕರೆ ಹೊಲ ಹುಡುಕಾಡತ್ತೀನಿ. ನನಗೆ ಇದು ಇಪ್ಪತ್ನಾಲ್ಕು ಎಕರೆ ಹೊಲ ಸಿಕ್ತ. ಇದ್ರದ್ದು ವೈಶಿಷ್ಟ್ಯ ಏನಪ್ಪ ಅಂದ್ರೆ ವಾಟರ್ ಲೆವೆಲ್ದಿಂದ ಒಂದೂವರೆ ಕಿಲೋಮೀಟ್ರ್ ಹೈಟ್ ಮ್ಯಾಗೆ ಹೊಲ ಐತಿ.
ಹ್ಞೂ
ನಾವು ಹಿಡ್ಕಲ್ ಡ್ಯಾಮ್ದಿಂದ ಇದು ನಮ್ಮ ಶಿರೂರು ಡ್ಯಾಮ್ದಿಂದ ಇದಕ್ಕೆ ಪೈಪ್ಲೈನ್ ಮಾಡಿದ್ದೆವು. ಎಂಟು inch H D P pipe ಹಾಕಿ ನಾಲ್ಕು ಮೋಟ್ರ್ ಕುಣ್ಸಿ ಹತ್ತತ್ರು ಇಲ್ಲಿ ಮಾಡಿ ಇಲ್ಲೊಂದು ಕೆರೆನೂ ಮಾಡಿದ್ವು, ಅದು ತೋರಿಸ್ತೇವೆ ನಾವು ಈಗ. Sudhir Katti ಮತ್ತು ನಂಗೆ ಹಾಲಪ್ಪನವ್ರು ಸರ್ ಎಕ್ದಮ್ ನಂಗೆ ಕ್ಲೋಸ್.
ಓಕೆ ರೀ,
ಹಾಲಪ್ಪನವ್ರು ಸರ್ ಮನೆ ಹತ್ರ ನನ್ನ ಮನೆ. ಅವ್ರ ಮುಖಾಂತರ ನಾವು ಹೊಲ್ದಾಗ ಏನರ ಮಾಡ್ಬೇಕಂತ ಫಸ್ಟ್ ನಾಲ್ಕು ವರ್ಷ ನಮ್ಮ ಬಸಾಪುರದಾಗ ನಾಲ್ಕು ಎಕರೆ ಹೊಲ ಇತ್ತು. ಒಂದು ವರ್ಷ ಅಲ್ಲಿ ಮಾಡಿದೆ. ಆನಂತರ ಈ ಹೊಲ ನಂಗೆ ಆದ ನಂತರ ನಾನು ಸುಮಾರು ಹದಿನೈದು ಎಕರೆ ನಂದು ಕಬ್ಬು ಐತಿ. ಹೋದ ವರ್ಷ ಹದಿನೈದು ಎಕರೆ ಕಬ್ಬಿಗೆ ನಂದು ಹನ್ನೊಂದು ನೂರು ಟನ್ ಕಬ್ಬು ಆಗೈತಿ.
ಓಕೆ ರೀ,
ನಾವು ಒಂದು ಎಕರೆ ಇಂಡಸ್ಗೆ ಸುಮಾರು ನಲ್ವತ್ತು ಟನ್ ನಲ್ವತ್ತು ನಾಲ್ಕು ಟನ್ ತನಕ ಇಂಡಸ್ ತೆಗೆದಿದ್ದೆವು. ಆನಂತರ ಟೊಮೆಟೊ ನಾವು ಇಪ್ಪತ್ತ್ಮೂರು ನೂರ ಇಪ್ಪತ್ತೆರಡು ನೂರ ಇಪ್ಪತ್ತೈದು ನೂರು ಟ್ರೇ ತನಕ ಒಂದು ಎಕರೆಗೆ ಟೊಮೆಟೊ ತೆಗೆದೆವು.
ಓಕೆ
ಈ ರೀತಿ ಮಾಡ್ತಾ ಇದ್ದೇವೆ. ಎಲ್ಲ ನಂಗೆ ಈ ಶುಗರ್ ಕೇನ್ ಗ್ರೂಪ್ನ್ಯಾಗ ಪ್ರತಿಯೊಂದನ್ನು ನೋಡಿ ಕಲ್ಕೊಂಡಿದ್ದೆ. ನಂಗೆ ಏನಾದರೂ ಮಾರ್ಗದರ್ಶನ ಇದ್ರೆ ಆ ಶುಗರ್ ಕೇನ್ ಗ್ರೂಪ್ ಅಂತ ನಾ ಹೆಮ್ಮೆಯಿಂದ ಇವತ್ತು ಹೇಳ್ಬೋದು ಸರ್.
ಓಕೆ, ಧನ್ಯವಾದ ಸರ್. ಈಗ ನೀವು ಇದು ಈಗೇನು ನೀವು ಪೂರಾ ಲ್ಯಾಂಡ್ ಇದು ಮಾಡ್ಬೇಕಾದ್ರೆ ಈಗ ನೀವು ಕಬ್ಬಿನ ಬಗ್ಗೆ ಆಗಲಿ ಇದ್ರಾಗಲಿ ಫಸ್ಟ್ ಇವು ನೀವು ಅಗ್ರಿಕಲ್ಚರ್ ನಾಲೆಜ್ ಇಲ್ಲ ಅಂತಿದ್ರಿ, ಆದ್ರೆ ಫಸ್ಟ್ ಇವನ್ನೆಲ್ಲ ನಾಲೆಜ್ ಎಲ್ಲಿಂದ, ಅಲ್ಲಿ ಯಾರು ಪ್ರೇರಣೆ ಆಯ್ತು, ಎಲ್ಲಿಂದ ಸಿಕ್ತು ನಿಮ್ಗೆ?
ಎಲ್ಲಿ ಎಲ್ಲಿ ಜೀರೋ ಸರ್? ನನಗೆ ಪ್ರೇರಣೆ ಅಂದ್ರೆ ನನಗೆ ಪಲ ಒಂದು ಹುಚ್ಚಿತ್ತು, ನಾನು ಒಂದು ಹೊಲ ಮಾಡಬೇಕು.
ಹಾಂ ಓಕೆ
ಹಾಂ, ಈ ಹಾಬಿಲಿಂದನ ನಂಗೆ ಇಷ್ಟೆಲ್ಲ ಯಶಸ್ವಿ ಆದೆ.
ಓಕೆ ರೀ.
ಪ್ರತಿಯೊಬ್ಬರು ಸಣ್ಣವ್ರು ಇರಲಿ ದೊಡ್ಡವ್ರು ಇರಲಿ ಅವರೆಲ್ಲ ಹೇಳಿದ್ದು ಪ್ರತಿಯೊಬ್ಬರು ಹೇಳಿದ್ದು ನಾ ಎಷ್ಟು ದಿವಸ ಮಾಡ್ಕೋತಾನೆ ಬಂದಿದ್ದೇನೆ. ಯಾರು ಹೇಳ್ರು ಅಲ್ಲಗಾಳ್ದಿಲ್ಲ ಅವ್ರು.
ಹ್ಞೂ ಹ್ಞೂ ಯಾರೋ ಒಬ್ಬ ಸಣ್ಣ ಲೇ ಸಣ್ಣ ಲೇಬರ್ ಅವ್ನು ಏನು ಹೇಳ್ತಾರೋ ಅದನ್ನು ಅವ್ರದ್ದು ಮಾತು ಕೇಳೋದು.
ಅದು ಪ್ರಾಕ್ಟಿಕಲ್ ಆಗಿ ನಾ ಮಾಡಿದ್ದೇನೆ. ಓ ಲೇಬರ್ ಹೇಳ್ರು ಅವ್ರ ಮಾತು ಕೇಳ್ತಿದ್ವಿ. ನಮ್ಮ ಇಲ್ಲಿ ಹೆಣ್ಮಕ್ಳು ಬರ್ತಾರೆ, ಅವ್ರು ಇಲ್ಲಿ ಸಾವ್ಕಾರ ಹಿಂಗಿಲ್ಲ ಹಿಂಗಂದ್ರೆ ಅವ್ರು ತಿ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ತಿದ್ದೆ ನಾನು.
ಓಕೆ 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 ನಮ್ಗೆ ಇದು ನೋಡಿ ಭಾಳ ತುಂಬ ಚ ಖುಷಿ ಆಯಿತು. ಯಾಕಂದ್ರೆ ನಾ ಇಂಥ ನಾನು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ನಾನು ಅಗ್ರಿಕಲ್ಚರ್ನ ಮಾಡ್ತಾಯಿದ್ದೀನಿ. ಆದರೆ ನಾನು ಡಬ್ಬು ಆಮೇಲೆ ಹಾಗಲಕಾಯಿ ಬಳ್ಳಿ ಎಲ್ಲ ಬೆಳೆದೀನಿ. ಖರೆ ಈ ಟೈಮ್ ನಂಗೆ ನಮಗೂ ಮೇಂಟೈನ್ ಮಾಡೋಕೆ ಆಗಿರ್ಕಿಲ್ಲ. ಖರೆ ನಾಲ್ಕು ವರ್ಷ ಈ ಚಂದ ಇಷ್ಟೆಲ್ಲ ಮೇಂಟೈನ್ ಮಾಡತ್ತೀರಿ, ಅದಕ್ಕೆ ನಿಮ್ಗೆ ತುಂಬ ಧನ್ಯವಾದಗಳು. ಈಗ ನಿಮ್ದು ಹಾಗಲ ಬಳ್ಳಿ ಆಗೋದು ಕಬ್ಬು ಹೋಗಿ ಅಲ್ಲಿ ನೋಡೋಣ ಬರ್ರಿ.
Okay sir.
Okay.
ಇದೆಲ್ಲ ಇದು ಹಾಗಲ್ ಬಳ್ಳಿ ಹಾಗಲ್ ರೀ. ಅದಕ್ಕೆ ಅವ್ರದ್ದೊಂದು ಏನು ನಂಗೆ ಸಿಸ್ಟಮ್ ಮತ್ತೊಂದು ಅಗದಿ ಬೆಸ್ಟ್ ಇದೆ ಅನಿಸ್ತಂದ್ರೆ, ಅವ್ರು ಒಂದಲ್ಲಿ ದಂಡಿಗೆ ಟ್ಯಾಕ್ಟ್ ಒಂದು ಎಚ್ ಡಿ ಪಿ ಮಷಿನ್ ಕುಣಿಸಿ ಪ್ರತಿಯಲ್ಲಿ ಈ ಟೈಪ್ ಪೈಪನ್ನು ಅಳವಡಿಸ್ಕೊಂಡಾರೆ. ಯಾ ಎಲ್ಲಿ ಎಲ್ಲಿ ಸ್ಪ್ರೇ ಮಾಡಬೇಕಲ್ಲ ಅಲ್ಲಿಗೆ ಮಾತ್ರ ಅವರು ಒಂದು ಅಲ್ಲಿ ಜಾಯಿಂಟ್ ಮಾಡ್ಕೋತಾರೆ. ಇಡೀ ಹೊಲ್ದಾಗ ಪಂಪ್ ತಂದು ಹೋಗೋದು ಇದಂತಿಲ್ಲ. ಈಗ ಒಂದು ಮಿನಿಟ್, ಇಲ್ಲಿ ನಾನು ನೋಡಿದ್ದೊಂದು ವಿಶೇಷ, ಅವ್ರೇನು ಮಾಡ್ಯಾರ ಪ್ರತಿಯೊಂದು ಇದ್ರೊಳಗೆ ಹಿಂಗೆ ಒಂದು ಎಷ್ಟು ಎಮ್ ಎಮ್ ಪೈಪ್ ಐತ್ರಿ?
ಸರಿ, ಟ್ವೆಂಟಿ ಎಮ್ ಎಮ್ ಐತಿ
ಹಾಂ, twenty twenty M M drip plain pipe ಹಾಕ್ಕೊಂಡು ಅದಕ್ಕೆ ಈ ಟೈಪ್ ಕನೆಕ್ಷನ್ ಮಾಡ್ಕೋತಾರೆ. ಈ ಟೈಪ್ ಕನೆಕ್ಷನ್ ಮಾಡ್ಕೊಂಡು ಎಲ್ಲಿ ಯಾವ ಸಾಲದಾಗ ಎಲ್ಲಿ ಔಷಧ ಹೊಡಿಬೇಕು, ಎಲ್ಲಿ ಇದು ಮಾಡ್ಬೇಕು ಅನ್ನೋದು ಕನೆಕ್ಟ್ ಬಿಟ್ಕೊಂಡಾರೆ. ಅಲ್ಲೇ ಇವರು ಈ ಟೈಪ್ ಹೊಡಿ ಅಂದ್ರೆ ಔಷಧ ಎಲ್ಲ ಸ್ಪ್ರೇ ಮಾಡ್ತಾರೆ.
ಸರ್. ಈಗ ಆ ಕಡೆಯಿಂದ ಹತ್ತು ಸಾಲ ಬರ್ತಾವೆ, ಈ ಕಡೆಯಿಂದ ಹತ್ತು ಸಾಲ ಬರ್ತಾವೆ, ಇವು ಟೋಟಲ್ ಐವತ್ತು ಸಾಲ ಅದಾವೆ ಸರ್.
ಓಕೆ ಓಕೆ ಹಾಂ ರೀ.
ಹಂಗೆ ನಾವು ಮೂರು ಮಾಡ್ಕೊಂಡೆವು. ಆ ಕಡೆಯಿಂದ ಹತ್ತು ಸಾಲ, ಈ ಕಡೆಯಿಂದ ಹತ್ತು ಸಾಲ, ಇಪ್ಪತ್ತು ಸಾಲ, ಆ ಕಡೆಯಿಂದ ಹತ್ತು ಸಾಲ, ಈ ಕಡೆಯಿಂದ ಹತ್ತು ಸಾಲ, ನಲ್ವತ್ತು ಸಾಲ ಅದು ಐ ನಡಕ್ಕೆ ಹತ್ತು ಸಾಲ.
ಓಕೆ ಓಕೆ ಹಾಂ, ನಲ್ವತ್ತು ಸಾಲ. ಓಕೆ ಓಕೆ
ಅಂದ್ರೆ ಎಲ್ಲ ಕಡೆ ಹೋಗ್ಬೋದು ಸರ್ ನಾವು.
ಓಕೆ ಅವ್ರು ಎಲ್ಲಿ ಬೇಕಾದ್ರೆ ನೀವು ಔಷಧ ಹೊಡಿಬೇಕಾದ್ರೆ ದಂಡಿಗೆ ಹೋಗ್ಬೇಕು, ನೀರು ತುಂಬ್ಕೋಬೇಕು, ಮತ್ತು ಪಂಪ್ ತೊಂದು ಒಳಗೆ ಬರ್ಬೇಕಂತಿಲ್ಲ. ಈ ಟೈಪ್ ಸಿಸ್ಟಮ್ ಭಾಳ ಚಂದ ಮಾಡ್ಯಾರ. ಈಗ ಆಲ್ರೆಡಿ ಅವರು ಇಲ್ಲಿ ಔಷಧ ಹೊಡಿತಾ ಇದ್ದಾರೆ. ಈಗ ಈ ಟೈಪ್ ಒಂದು ಔಷಧ ಹೊಡಿ ಒಂದು ಪದ್ಧತಿ ಇದು ನಾನು ನೋಡಿದ್ದು ಫಸ್ಟ್ ಟೈಮ್. ಇದು ಭಾಳ ಚೆನ್ನಾಗಿ ಚೆನ್ನಾಗಿ ಮೇಂಟೈನ್ ಮಾಡ್ಯಾರ ನೋಡ್ರಿ. ಹಾಗಲು ಯಾವುದೋ ಒಂದು ಇಷ್ಟ ಇಂಥ ಕ್ಲೈಮೇಟ್ದಲ್ಲಿ ಸುದಕ ಯಾವುದೇ ಒಂದು ರೋಗ ಇದು ಯಾವುದು ಕಾಣಲ್ಲ, ಅತಿ ಉತ್ತಮವಾಗಿ ಬೆಳೆದು ಬಂದದ. ಈಗ ನೀವು ಇಲ್ಲೇನು ಒಂದು ಗುಡ್ಡದಾಗ ಇದು ಮಾಡಿರಲ್ರಿ, ಈ ಒಟ್ಟ ಮಣ್ಣು ಎಷ್ಟು ಐತ್ರಿ ಇದು?
ಹಾಂ ಸರ್, ಇದು ಒಂದೂವರೆದಿಂದ ಪೌಣೆ ಎರಡು ಫೂಟ್ ಒಳಗಡೆನೆ ಐತಿ.
ಹ್ಞೂ.
ಈಗ ಏನು ಬೆಡ್ ಏರ್ಸಿದ್ವಲ್ಲ ಇಷ್ಟ ಮಣ್ಣು ಐತಿ ಹೊಲದಾಗ,
ಓಹೋ,
ಬುಡಕ್ಕೆಲ್ಲ ಕೆಳಗೆಲ್ಲ ಕಲ್ಲ ಐತಿ,
ಒಟ್ಟು ನಿಮ್ಗೆ ದ ಒಟ್ಟು ಒಂದು ಒಂದೂರಿಂದ ಎರಡು ಫೂಟ್ ಅಷ್ಟೇ ಮಣ್ಣು.
ಎರಡು ಫೂಟ್ ಅಷ್ಟ ಮಣ್ಣು ಐತಿ ಸರ್. ವೈಶಿಷ್ಟ್ಯ ಅಂದ್ರೆ ಏನ, ಈ ಒಂದು ಹದಿನೈದು ದಿವಸ ಮಳೆ ಆದರೂ ಕೂಡ ಒಂದು ಹತ್ತು ನಿಮಿಷ ಬಿಟ್ಟ ನಂತರ ನಾವು ಹಂಗೆ ಅಡ್ಡಾಡ್ರೆ ನಾವು ಕಾಲಿಗೆ ಮಣ್ಣು ಹತ್ತಂಗಿಲ್ಲ ಇಲ್ಲಿ ಬಸದು.
ಹ್ಞೂ. ಹಾಂ, ಪೂರಾ ನೀರೆಲ್ಲ ಬಸ್ಸು ಕೆಳಗೆ ಕಾಲಿರೋದ್ರಿಂದ ಬಸ್ಸು ಹೋಗ್ಬಿಡ್ತೈತೆ.
ಹಾಂ,
Okay okay, thank you.
ಈಗ ಮೊನ್ನೆ ರೋಟ್ರ್ ಒಂದು ಹೊಡೆದರಿ.
ಹ್ಞೂ ಹ್ಞೂ ಇದು ಹೋದ ವರ್ಷ ಇದು eighty six zero thirty two ಅಲ್ಲ ರೀ?
ಹಾಂ, ಏಯ್ಟಿ ಸಿಕ್ಸ್
ಹಾಂ, ಇದು ಎಷ್ಟು ಎಷ್ಟು ಕ್ಷೇತ್ರ ಐತ್ರಿ ಇದು?
ಸರ್. ಇದು ಶಾಂಸಿ ಜೀರೋ ಬತ್ತೀಸ್ ಎರಡು ಎಕರೆ ಐತಿ.
ಹಾಂ ರೀ.
ಮತ್ತು ಹದಿಮೂರು ಮೂರುನೂರ ಅರವತ್ತ್ಮೂರು ಅದೊಂದು ನಾಲ್ಕು ಎಕ್ ಎರಡು ಎಕರೆ ಐತಿ.
ಹಾಂ ರೀ.
ಹದಿನೆಂಟು ಮೂರುನೂರ ಎಪ್ಪತ್ನಾಲ್ಕು ಅದು ಎಂಟು ಎಕರೆ ಐತಿ.
ಹ್ಞೂ ಓಕೆ, ಈಗ ಹೋದ ವರ್ಷ ನೀವು ಈಗೇನು ಹೇಳ್ರಿ?
ಇದು ಹದಿನೈದು ಎಕರೆ ಒಳಗೆ ನಂದು ಹನ್ನೊಂದು ನೂರು ಟನ್ ಕಬ್ಬಾಗೈತಿ ಹೋದ ವರ್ಷ.
ಹನ್ನೊಂದು ಟನ್ ಕಬ್ಬು ಮಾಡಿರಿ. ಓಕೆ ಓಕೆ ಈಗ ರೌಂದಿ ಏನೂ ಸುಟ್ಟಿಲ್ಲ?
ನಾವು ವರ್ಷ ರೌಂದಿ ಸುಡಂಗಿಲ್ಲ. ನಂಗೆ ಹಾಲಾಪ್ನವ್ರ ಸರ್ ಹೇಳ್ತಾರೆ ರೌಂದಿ ಒಟ್ಟ ಸುಡೋದಿಲ್ಲ ಅಂತೇಳಿ.
ಹಾಂ, ಓಕೆ ಓಕೆ ರೀ.
ಹಾಂ, ನನಗೀಗ ಹದಿನೈದು ಎಕರೆ ರೌಂದಿ ಕಟ್ಟಿಂಗ್ ಮಾಡಾಕ ನಲ್ವತ್ತು ಸಾವಿರ ರೂಪಾಯಿ ಆಗೈತಿ.
ಹಾಂ ಹಾಂ ಇದೆಲ್ಲ ರೌಂದಿ ಪುಡಿ ಮಾಡಿ ಇದು ಮಾಡಿಸೋಮಂದ್ರಿ.
ಹಾಂ, ಪುಡಿ ಮಾಡಕ್ಕೆ. ಹಾಂ,
ಇದು ನೋಡಿ ಕಬ್ಬು, ಈ ಕುಳಿ ಕಬ್ಬು ಇಷ್ಟು ಮಡ್ಯಾಗ ಇಷ್ಟು ಇದ್ರಾಗ ಎಷ್ಟು ಚೆನ್ನಾಗಿ ಎಲ್ಲ ಡ್ರಿಪ್ ಇರಿಗೇಷನ್ ಅದ. ಅಗದಿ. ಇದು ಯಾವ ತಿಂಗ್ಳು ಕಟಿಂಗ್ ಆಗಿದ್ರಿ ಇದು?
ಇದು ಸರ ಡಿಸೆಂಬರ್ದಾಗ.
ಓಕೆ, ಇದು ಇದು ಡಿಸೆಂಬರ್ ಕಟಿಂಗ್ ಆಗಿ ಕಬ್ಬು ಎಷ್ಟು ಹೆಲ್ದಿಯಾಗಿ, ಅದು ಸಂಖ್ಯಾಶಾಸ್ತ್ರ ಜ ಸ್ವಲ್ಪ ಜಾಸ್ತಿ ಆಗ್ಯದ, ಅದನ್ನ ಹೇಳ್ತಾ ಇದ್ದೀವಿ. ಇನ್ನು ಮುಂದೆ ಹೋಗಿದ್ದು ಸಂಖ್ಯಾಶಾಸ್ತ್ರ ಒಂದು ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಸಂಖ್ಯೆ ಮೇಂಟೈನ್ ಮಾಡ್ಕೋಬೇಕು ಇದನ್ನ. ಸರ್, ಇದು ಲಾವಣಿ
ಇದು ಡಿಸೆಂಬರ್ ಹದಿನೈದು ಸರ್.
ಡಿಸೆಂಬರ್ ಹದಿನೈದು ರೀ.
ಇದು ಐದು ಎಕರೆ ಸರ್.
ಓಕೆ ಓಕೆ
ಇಲ್ಲಿ ನನಗೆ ಮತ್ತೊಂದು ವೈಶಿಷ್ಟ್ಯ ಅಂದ್ರೆ ಕುರಿ ಭಾಳ ಸಿಗ್ತಾವೆ.
ಹ್ಞೂ ಹ್ಞೂ
ಕೆಳಗಡೆ ಎಲ್ಲ ಮಳೆ ಆದ ನಂತರ ಇಲ್ಲಿ ಮ್ಯಾಗ ಬರ್ತಾವೆ, ಇಲ್ಲಿ ರಾಡ್ ಆಗಂಗಿಲ್ಲ.
ಇಲ್ಲಿ ಮ್ಯಾಗ ಮಡ್ಡಿ ಮೇಲೆ ಬಂದು ಹಾಂ ಹಾಂ ರೀ.
ಈ ನಂದು ಟೋಟಲ್ ಇದು ಎಂಟು ಎಕರೆಗೆ ನಾಲ್ಕು ತಿಂಗಳು ಕುರಿ ಇಲ್ಲಿ ಇದ್ದು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕುರಿಗಾರಿಗೆ ನಾವು ಕೊಟ್ಟಿದ್ದೇನೆ.
ಓಕೆ
ಹಾಂ, ಇಲ್ಲಿ ಅದೊಂದು ಭಾಳ ಅನುಕೂಲ ಐತೆ ಸರ್ ನನಗೆ.
ಓಕೆ ಓಕೆ ಅಲ್ಲ, ಕುರಿ ಗೊಬ್ಬರ ಅಂತೂ ಭಾಳ ಬೆಸ್ಟ್. ಕುರಿ ಮಲ್ಸೋದಂತೂ ಎಕ್ದಮ್ ಸೂಪರ್ ಅದು.
ಹಾಂ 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 ಹಾಂ
ಇವ್ರದ್ದು ಒಂದು ಮತ್ತೊಂದು ವಿಶಿಷ್ಟ ಅಂದರೆ ಅವ್ರು ಮುಂದಿನ ವರ್ಷ ಏನು ಗೊಬ್ಬರ ಬೇಕಾಗ್ತತಿ ಅಂದರೆ, ಈಗೆಲ್ಲರೂ ಕೇಳ್ತಾರೆ ಈ ವರ್ಷಕ್ಕೆ ಕೋಳಿ ಗೊಬ್ಬರ ಡೈರೆಕ್ಟ್ ಹಾಕೋದು ಅಥವಾ ಕಾಂಪೋಸ್ಟ್ ಮಳ್ಳಿ ಗೊಬ್ಬರ ಡೈರೆಕ್ಟ್ ಹಾಕ್ಬೋದು ಹಾಕೋದು ಆ ಟೈಪ್ ಹಾಕಬಾರ್ದು. ಇವ್ರೇನು ಮಾಡ್ತಾರೆ, ಇಲ್ಲೆಲ್ಲ ಸಗಣಿ ಗೊಬ್ಬರ, ಮಳ್ಳಿ ಗೊಬ್ಬರ, ಕೋಳಿ ಗೊಬ್ಬರ ಇದನ್ನೆಲ್ಲ ತಂದು ಸ್ಟಾಕ್ ಮಾಡ್ಕೋತಾರೆ.
ಕೋಳಿ ಗೊಬ್ಬರ
ಇದನ್ನೆಲ್ಲ ಜೆ ಸಿ ಬಿಯಿಂದ ಕಲ್ಸ್ಕೊಂಡು ಅದನ್ನ ರೆಡಿ ಮಾಡ್ಕೋತಾರೆ ಅವರು. ಅದು ಬಲ್ಲಿ ಕೇಳೋದು ಸರ್, ಈ ಟೈ ಇದು ಯಾವ ಟೈಪ್ ಮಾಡ್ತೀರಿ?
ಸರ್. ನಾ ಏನು ಮಾಡ್ತೇನೆ ಅಂದ್ರೆ ಸರ್, ನಾನು ಮುಂದಿನ ವರ್ಷ ನಾನು ಹೊಲಕ್ಕೆ ಎಷ್ಟು ಗೊಬ್ಬರ ಬೇಕನ್ನೋದ್ರ ಬಗ್ಗೆ ಅಭ್ಯಾಸ ಮಾಡಿ ಹೆಚ್ಚು ಕಡಿಮೆ ನಾವು ಇದೇ ವರ್ಷ ಸ್ಟಾಕ್ ಮಾಡ್ತೇನೆ.
ಹ್ಞೂ ಓಕೆ ರೀ.
ಈ ವರ್ಷ ನಾ ಏನು ಮಾಡಿದೆ, ನಂಗೆ ಮುಂದಿನ ವರ್ಷ ಒಂದು ಹದಿನೈದರಿಂದ ಇಪ್ಪತ್ತು ಎಕರೆ ಗೊಬ್ಬರ ಹಾಕೋದಿತ್ತಂದ್ರೆ ನಾ ಈಗ ಎರಡು ನೂರು ಟನ್ ಮಳೆ ತರಿಸಿದ್ದೇನೆ, ಇಪ್ಪತ್ತು ಟ್ರಿಪ್ ಸಗಣಿ ಗೊಬ್ಬರ ಹಾಕಿದ್ದೇನೆ, ಆನಂತರ ಐದು ಟ್ರಿಪ್ ಕೋಳಿ ಗೊಬ್ಬರ ಹಾಕ್ತೇನೆ.
ಹ್ಞೂ ಓಕೆ ರೀ. ಓಕೆ ಓಕೆ ರೀ.
ಇದನ್ನೆಲ್ಲ ಮಿಕ್ಸ್ ಹೊಡೆದು ಇಟ್ಟು ಬಿಡ್ತೇನೆ.
ಹಾಂ, ಅದೆಲ್ಲ ಬಟ್ಟಿಗೆ ಬಟ್ಟಿ ಹಾಕಿ ಓಕೆ ರೀ.
ಆ ಮಳೆ ಚೆನ್ನ ಆ ಬಟ್ಟೆ ಹಾಕಿ ಇಟ್ಟು ಬಿಡ್ತೇನೆ. ನಾ ಪೂರಾ ಹೆಂಗೆ ಮಾಡ್ತೇವೆ ಅಂದರೆ ಪೂರಾ ಜೆ ಸಿ ಬಿಲೆ ಎಲ್ಲ ಮಿಕ್ಸ್ ಮಾಡ್ತೇವೆ.
ಹ್ಞೂ
ಮಿಕ್ಸ್ ಮಾಡಿ ಎಲ್ಲ ಹೈಟ್ ಮಾಡಿ ಅದ್ರ ಮ್ಯಾಗ ಜೆ ಸಿ ಬಿಲೆ ಒತ್ತಿ ಇಟ್ಟು ಬಿಡ್ತೇವೆ. ಎಲ್ಲ ಒಳಗೆ ಬಂದ ಆನಂತರ ಮುಂದಿನ ವರ್ಷಕ್ಕೆ ನಮ್ಗೆ ಫಸ್ಟ್ ಕ್ಲಾಸ್ ತಯಾರಾಗಿಬಿಡ್ತೈತೆ ಸರ್.
ಹ್ಞೂ ಗೊಬ್ಬರ ತಯಾರಿ. ಓಕೆ, ಭಾಳ ಚೆನ್ನಾಗಿ ಅವ್ರು ಗೊಬ್ಬರ ಮಾಡ್ತಾರೆ, ರೆಡಿ ಮಾಡ್ಕೋತಾರೆ ಮುಂದಿನ ವರ್ಷ ಎಷ್ಟು ಬೇಕು ಅಷ್ಟು ಅನ್ನೋದು. ಅದು ಆ್ಯಕ್ಚುಲಿ ಇದಕ್ಕೆ ಅಗದಿ ಕರೆಕ್ಟ್ ಮೆಥಡ್. ಯಾಕೆ ಡೈರೆಕ್ಟ್ ಮಾಡೋಕ್ಕಿಂತ ನಾವು ಯಾವುದೋ ಒಂದು ಕೋಳಿ ಗೊಬ್ಬರ ಆಗಲಿ, ಒಂದು ಮಳ್ಳಿ ಗೊಬ್ಬರ ಆಗಲಿ, ಇದು ನಾವು ಸ್ಟಾಕ್ ಇಟ್ಟು ಅದನ್ನ ಕಳಿಸಿ ಅದನ್ನ ಕಾಂಪೋಸ್ಟ್ ಮಾಡ್ಕೊಂಡು ಹಾಕೋದ್ರಿಂದ ನಮ್ಗೆ ಅಗದಿ ಉತ್ತಮ ಗೊಬ್ಬರ ತಯಾರಾಗ್ತೈತಿ. ಇದೊಂದು ಇವ್ರಿಗೆ ಒಂದು ಉದ್ದೇಶ ಮೆಥಡ್ ಮಾಡ್ಯಾರ. ಹಾಗೂ ಇಲ್ಲಿ ಅವ್ರ ಪಂಪ್ ಹೌಸ್ ಅದ,
ಸೆಂಟ್ರಲೈಸ್ ಮಾಡಿ
ಪೂರಾ ಸೆಂಟ್ರಲೈಸ್ ಪಂಪ್ ಹೌಸ್ ಇದು. ಇಲ್ಲಿಂದ ಟೋಟಲಿ ಇವ್ರದ್ದು ಜಮೀನಿಗೆಲ್ಲ ಪ್ರತಿ ಹತ್ತು ಎಕರೆಗೆ ಒಂದೊಂದು ಹಾಲ್ ಸ್ಟಾರ್ಟ್ ಮಾಡ್ರಂದ್ರೆ ಹತ್ತು ಎಕರೆ ಕಂಪ್ಲೀಟ್ ನೀರಾವರಿ ಆಗ್ತದೆ.
ಇದು ನೀವು ಬ ಈಗೇನು ಅಲ್ಲಿ ಹೊಳಿಂದ ಪೈಪ್ಲೈನ್ ಇಲ್ಲಿಗೆ ಬ ಇದು ಹಾಂ ರೀ.
ಹಾಂ ಸರ್, ಇಲ್ಲಿ ಬಾಜು ಕೆರೆ ಐತಿ. ಆ ಕೆರೆ ಒಳಗಡೆ ಬಂದು ನೀರು ಬೀಳ್ತೈತಿ.
ಹಾಂ ರೀ.
ನಾ ಹತ್ತತ್ರ ಎರಡು ಎಚ್ ಎರಡು ಮೋಟ್ರ್ ಕುಣ್ಸಿದ್ದೇನೆ.
ಓಕೆ ರೀ.
ಆ ಮೋಟ್ರದಿಂದ ನೀರು ಅಲ್ಲಿ ಹಿಂದಿನ ಸೈಡ್ ಬರ್ತದ.
ಹಾಂ ರೀ.
ಇದೆಲ್ಲ ನೆಟಾಫಿಮ್ ಕಂಪನಿದು ಮಾಡಿದ್ದೇನೆ.
ಓಕೆ ರೀ.
ಇದು ಸ್ಕ್ಯಾನರ್ ಐತಿ, ತಂತೆಲ್ಲ ಸ್ವಚ್ಛ ಮಾಡ್ಕೋತೈತಿ.
ಹ್ಞೂ.
ಈ ಫಿಲ್ಟರ್ನು ಮಿನಿ ಆಟೋಮೆಟಿಕ್ ನಾವು ಕ್ಲೀನ್ ಮಾಡ್ಬೋದ.
ಓಕೆ ರೀ.
ಆನಂತರ ನಮಗೀಗ ಹತ್ತು ಎಕರೆಗೆ ಬಿಡ್ಬೋದು ಅಂದ್ರೂ ಬಿಡ್ಬೋದ, ಒಂದು ಎಕರೆ ಕೂಡ ನಾವು ಬಿಡ್ಬೋದ.
ಓಕೆ ರೀ.
ಅಲ್ಲಿ ನಾವು ಹಿಂದ್ಗಡೆ ಪ್ರೆಷರ್ ವಾಲ್ ಕುಣ್ಸಿದಾವ. ನನಗಿಲ್ಲಿ ಅಲ್ಲಿ ಹಿಂದ್ಗಡೆ ಮೂರು ಕೆ ಜಿ ಪ್ರೆಷರ್, ಇಲ್ಲಿ ಎರಡು ಕೆ ಜಿ ಪ್ರೆಷರ್ ಬಂದ್ರೆ ಸಾಕ.
ಓಕೆ.
ನಾವು ಎಷ್ಟು ನೀರು ಎರಡು ಮೋಟ್ರ್ ಚಾಲೂ ಮಾಡ್ರು ಅಲ್ಲಿ ಮೂರು ಕೆ ಜಿ ಪ್ರೆಷರ್ ಬರ್ತೈತಿ, ಇಲ್ಲಿ ಎರಡು ಕೆ ಜಿ ಪ್ರೆಷರ್ ಬರ್ತೈತಿ. ನಾವು ಇದ್ರೊಳಗಡೆ ಒಂದು ಎಕರೆಗೂ ಬಿಡ್ಬೋದ, ಹತ್ತು ಎಕರೆಗೂ ಬಿಡ್ಬೋದು.
ಹಿಂಗೆ ಆಟೋಮೆ ಇದು ಮಾಡ್ಕೋದ್ರಿ. Okay okay.
ಅದೊಂದು ಸಿಸ್ಟಮ್ ಒಳ್ಳೇದೈತಿ ಇದ್ರೊಳಗಡೆ.
ಓಕೆ. ಆಮೇಲೆ ಇವೇನು ಫರ್ಟಿಗೇಷನ್ ಎಲ್ಲ?
ಆ ಎಲ್ಲ ಟ್ಯಾಂಕ್ ಮಾಡಿದೆವು ನಾವು.
ಹಾಂ.
ಕಾಯಿಪಲ್ಲೆಗೆ ಏನು ಬೇಕಾದನ್ನೆಲ್ಲ ಇಲ್ಲೇ ಕಲಸಿ ಇದ್ರೊಳಗೆ ಸುರ್ತೇವೆ. ಇಲ್ಲಿಂದ ನಾವು ಎಲ್ಲೆಲ್ಲಿ ಬಿಡ್ಬೇಕು ಅಲ್ಲಿ ಬಿಡ್ತೀವಿ
ಓಕೆ ಓಕೆ. ಇದೊಂದು ಸಿಸ್ಟಮ್ ಭಾಳ ಚೆನ್ನಾಗಿ ಮಾಡ್ಯಾರ ಇದನ್ನ. ಈ ದೊಡ್ಡ ರೈತರು ಕೇಳ್ತಿರ್ತಾರೆ ಯಾವ ಟೈಪ್ ಮಾಡಬೇಕು. ಇದೊಂದು ಪೂರಾ ನಟಾಫಿಮ್ ಇವ್ರದ್ದೊಂದು ಮಾಡಲ್, ಇಲ್ಲೆಲ್ಲ ಕಂಪ್ಲೀಟ್ ಒಂದು ಮಾಡಲ್ ಅದ.
ಸರ್.
ಇದು
ಅದು ಆಟೋಮೆಟಿಕ್ ವಾಲ, ಅದು ಇದು ಸೆಮಿ ಆಟೋಮೆಟಿಕ್ ಐತಿ.
ಹ್ಞೂ
ನೆಟ್ ಬಿಟ್ ಕುಣ್ಸನ ಆಟೋಮೆಟಿಕ್ ಆಕೈತಿ. ಅದಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಲೈಟ್ ಬೇಕಾ.
ಹ್ಞೂ ಹ್ಞೂ
ಅದು ಒಂದೇ ವಾಲ್ ತರ್ಸಿ ನಾ ಟ್ರಯಲ್ ಮಾಡಕಂತ ನೋಡಿ ಭಾಳ ಒಳ್ಳೇದೈತಿ. ಹದಿನೆಂಟು ಸಾವಿರ ರೂಪಾಯಿ ಒಂದು ವಾಲ ಸರ್ ಅದು.
ಓಕೆ ಓಕೆ ರೀ.
ಅದು ಆಟೋಮೆಟಿಕ್ ವಾಲ್ ಒಂದು ಕುಣ್ಸಿದೇವ. ಆನಂತರ ನಾವು ಆ ನೆಟ್ ಬಿಟ್ ಬರಂತೆ ಪ್ರೋಗ್ರಾಮ್ ಮಾಡ್ಬೇಕು ಅದ್ರೊಳಗಡೆ.
ಓಕೆ.
ಎಷ್ಟು ದಿವ್ಸಕ್ಕೆ ಎಷ್ಟು ನೀರು ಹೋಗ್ಬೇಕಂತ ಅಷ್ಟು ಅದು ಹೋಗ್ತೈತೆ.
ಹಾಂ ಹಾಂ ರೀ.
ಅಲ್ಲಿ ಮತ್ತೊಂದು ವೈಶಿಷ್ಟ್ಯ, ನಾವು ಮೈಸೂರು ಗೇಜ್ ಹಚ್ಚಿದ್ವು ಅಂದ್ರೆ ಆ ನೆಟ್ ಬಿಟ್ ಅದಕ್ಕೆ ಕಂಟ್ರೋಲ್ ಮಾಡ್ತದ.
ಹಾಂ.
ಅವಾಗ ನಾವು ದಿನಾಲೂ ಈಗ ಒಂದು ಹತ್ತು ಸಾವಿರ ಲೀಟರ್ ನೀರು ಒಂದು ಎಕರೆಗೆ ಹತ್ತು ಸಾವಿರ ಲೀಟರ್ ನೀರು ಅಂತ ಕೊಟ್ಟು ಅಂದ್ರೆ ಆ ನೆಟ್ ಬಿಟ್ ಅಷ್ಟೇ ಕೊಡ್ತದ. ಬಿಸಿಲು ಹೆಚ್ಚಾದ ನಂತರ ಅದು ನೆಟ್ ಬಿಟ್ ಮತ್ತೆ ನಮ್ಗೆ ಕೇಳ್ತದ, ಇವತ್ತು ಬಿಸಿಲು ಭಾಳ ಐತಿ, ಇನ್ನೊಂದು ಎರಡು ಸಾವಿರ ಲೀಟರ್ ನೀರು ಬಿಡ್ಲೇನಂತ. ನಾವು ಮೊಬೈಲ್ದಾಗ ಅಲ್ಲೇ ಅಂತ ಓಕೆ ಅಂತ ಹೊಡೆದ್ರೆ ಮತ್ತೆ ಎರಡು ಸಾವಿರ ಲೀಟರ್ ನೀರು ಆ ನೆಟ್ ಬಿಟ್ಟನ್ನು ಕಂಟ್ರೋಲ್ ಮಾಡ್ತದೆ ಸರ್.
ಫುಲ್ಲಿ ಆಟೋಮೇಷನ್ ಇದೆ.
ಆ ಫುಲ್ಲಿ ಆಟೋಮೇಷನ್ ಅವಾಗ ಆಕೈತೆ.
ಆಟೋಮೇಷನ್.
ನಾ ಇನ್ನೂ ಮಾಡಿಲ್ಲ.
Okay okay.
ಇವು ಒಂದೊಂದು ಎಕರೆ ಒಂದೊಂದು ವಾಲ್ ಅದಾವ ಸರ್. ಆ ಕಡೆ ಲಾಸ್ಟ್ ನಾ ಕಾಯಿಪಲ್ಯಕ್ಕೆ ಹಾಕಿ ಇಟ್ಕೊಂಡೇನ. ಇವು ಎರಡು ಇವು ಮೂರು ಈ ಕಡೆ ಕಬ್ಬಿಗೆ ಆಗ್ಯದಾವ.
ಹ್ಞೂ ಹ್ಞೂ ಅದೇ ಯಾವ ಯಾವ ಪ್ಲಾಟ್ಗೆ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬೇಕು ಅಲ್ಲಿ ಓಕೆ.
ಯಾವ ಹೋಗ್ಬೇಕಾದ್ರೆ ವಾಲ್ ಓಪನ್ ಮಾಡ್ರೆ ಅಲ್ಲಿ ಹೋಗ್ತದೆ ಸರ್.
ಹಾಂ ರೀ. ಇದೇನು ಗೋಕೃಪಾಮೃತ ಮಾಡಿರಿ?
ಆ ಗೋ ಇದು ಮಾಡಿದ ಸರ ಇನ್ನೂ ಅಷ್ಟು ನಾ ಕರೆಕ್ಟಾಗಿ ಇನ್ನೂ ಮೇಂಟೈನ್ ಮಾಡ್ತಲ್ಲ, ಖರೆ ಒಳ್ಳೇದೈತಿ.
ಹ್ಞೂ ಹ್ಞೂ
ಅವ್ರು ಹೇಳ್ತಾರ ಇವತ್ತು ಹಾಕಿ ನಾಳೆ ತೆಗಿಬೇಕಂತ, ಹಂಗೆ ಆಗಲ್ಲ. ಇವತ್ತು ಹಾಕಿದ ನಂತರ ಒಂದು ನಾಲ್ಕು ದಿವಸ ಬಿಟ್ಟು ತೆಗೆದ್ರೆ ಕರೆಕ್ಟಾಗಿ ಜೀವಾಮೃತ ತಯಾರಾಗಿ ಬರ್ತದೆ ಸರ್.
ಓಕೆ ಓಕೆ ರೀ. ಇದರ ಜೀವಾಮೃತನೂ ಈಗ ನೀವು ಕಾಯಿಪಲ್ಯಕ್ಕೆ ಹೋಗಿಲ್ಲ?
ಹಾಂ, ಇಲ್ಲಿ ಇನ್ನೂ ಬಿಟ್ಟಿಲ್ಲ ಸರ್, ಸ್ಟಾರ್ಟ್ ಮಾಡಿಲ್ಲ, ಇನ್ನು ಮುಂದೆ ಮಾಡ್ತೇನೆ.
ಓಕೆ.
ತಂದು ವರ್ಷ ಹತ್ತು ಕರೆ ಮೇಂಟೈನ್ ಆಗ್ತಾಯಿಲ್ಲ ಸರ್.
ಹಾಂ ರೀ.
ಎಲ್ಲ ಒಮ್ಮೆ ಒಮ್ಮೆ ಮೇಂಟೈನ್ ಮಾಡಿದ್ರೆ ಆಗಲ್ಲ ಸರ್.
ಹೌದು ಹೌದು, ಹಾಗಾಗಿ.
ಇದು ಒಂದು ಎಕರೆದಾಗ ನಾ ಕೃಷಿ ಹೊಂಡ ಮಾಡಿದ್ದೇನೆ. ಈಗ ಇದನ್ನು ಪ್ಲಾಸ್ಟಿಕ್ ಹಾಕಿದ್ದೇನೆ. ನಾಲ್ಕು ವರ್ಷ ಆಯಿತು, ಅಲ್ಲೆಲ್ಲ ಪಂಚರ್ ಆಗೈತಿ.
ಹ್ಞೂ ಹ್ಞೂ
ನಾಲ್ಕು ಐದು ವರ್ಷ ಅಂತ ಗ್ಯಾರಂಟಿ ಹೇಳಿದ್ರೆ ನಾಲ್ಕು ವರ್ಷಕ್ಕೆ ಈ ರೀತಿ ಆಗೈತಿ. ಅಂದ್ರೂ ಕೂಡ ಅಡ್ಡಿ ಇಲ್ಲ. ಇಷ್ಟೆಲ್ಲ ನಾನು ಹೊಲಕ್ಕೆ ಮೇಂಟೈನ್ ಆಕೈತಿ. ಇಲ್ಲಿಂದ ಇಲ್ಲಿಂದ ನನ್ನ ಹೊಲ ಎಲ್ಲ ಕಾಣ್ತೈತಿ ಇಲ್ಲಿಂದ.
ಅದ ಕಾಣೋದು ಬಸವಾಶ್ರಮ. ಆಧ್ಯಾತ್ಮಿಕ ನಾ ಇಂಟ್ರೆಸ್ಟ್ ಅದನ್ನ, ಅದಕ್ಕಾಗಿ ಇಲ್ಲಿ ಒಂದು ಬಸವಾಶ್ರಮ ಕಟ್ಟಿ ತಿಂಗಳಿಗೊಂದು ಸತ್ಸಂಗನೂ ಮಾಡ್ತೇವೆ.
ಓಕೆ, ಅದು ಒಂದು ಧಾರ್ಮಿಕವಾಗಿ ಒಟ್ಟು ಅದನ್ನ ಒಂದು ಇದು ಮಾಡ್ತಾರೆ.
ಹಾಂ, ಧಾರ್ಮಿಕವಾಗಿ. ಹಾಂ
ಇಲ್ಲಿ ಟೋಟಲ್ ಎಷ್ಟು ಜನ ಅದಾವ್ರಿ ಈಗ?
ಸರ್, ಮೊದಲು ನಾ ಇಪ್ಪತ್ತೈದು ದನ ಇದ್ದು ಭಾಳ ಒಳ್ಳೇದು ನಡೆದಿತ್ತ.
ಹಾಂ ರೀ. ಹಾಂ
ಒಂದು ವರ್ಷಕ್ಕೆ ಇಲ್ಲದ್ರೆ ನಾಲ್ಕೂವರೆ ಐದು ಲಕ್ಷ ರೂಪಾಯಿ ಹಾಲಿನೂ ಹಾಕಿದ್ದು.
ಓಕೆ ರೀ.
ಖರೆ ಲೇಬರ್ ತೊಂದರೆದಿಂದ ಎಲ್ಲ ತೆಗೆದಿನ ಒಂದು ಏಳೆಂಟು ಇಟ್ಕೊಂಡೆ ನಷ್ಟ.
ಓಕೆ ಓಕೆ
ಎಲ್ಲ ಗೀರ್ ಆಕಳ ಒಂದು ಮೂರು ಅದಾವ, ಜವಾರಿ ಆಕಳ ಒಂದು ಐತಿ, ಒಂದೆರಡು ಎಮ್ಗಳು ಅದಾವ. ಇದ ರಾಜಸ್ಥಾನ ಸಿರೋಹಿ ಬೀಡ್ ಇದ.
ಹ್ಞೂ ಹ್ಞೂ
ನಾ ಸಿರೋಹಿ ಬೀಡ್ ಆಡನೂ ತಂದಿದ್ದೆ ಸರ್.
ಹ್ಞೂ ಹ್ಞೂ
ಅವು ಒಂದು ಇಪ್ಪತ್ತೈದು ತಂದಿದ್ದೆ, ಅವು ಒಂದು ಎಪ್ಪತ್ತೆಂಬತ್ತೈದು ಚಲೋ ನಡೆದಿತ್ತು. ಖರೆ ಲೇಬರ್ ತೊಂದರೆಯಿಂದ ಎಲ್ಲ ತೆಗೆದುಬಿಟ್ಟೆ.
ತೆಗಿಬೇಕಾಯ್ತು. ಇಲ್ಲಿ ಚಾಪ್ ಕೊಟ್ರೆ ಇವೆಲ್ಲ ಇಲ್ಲೇ ರೆಡಿ ಮಾಡ್ತಾರೆ. ಇದೊಂದು ಸ್ವಲ್ಪ ಇದೆ ಹೇಳ್ರಿ ಸತ್ಸಂಗ ಇದು.
ಇಲ್ಲಿ ನಾ ಆಧ್ಯಾತ್ಮಿಕ ಜೀವಿ, ನಾ ಬಸವ ತತ್ವನ ನನ್ನ ಜೀವನದಲ್ಲಿ ಪಾಲಿಸ್ಕೊತ ಬಂದಿದ್ದೇನೆ. ಆನಂತರ ಅದಕ್ಕಾಗಿ ಇಲ್ಲಿ ಆಧ್ಯಾತ್ಮಿಕವಾಗಿ ಒಂದು ಬಸವಾಶ್ರಮ ಅಂತ ಕಟ್ಟಿದ್ದೇನೆ.
ಓಕೆ ರೀ.
ಅಲ್ಲಿ ಈಗ ತೋರಿಸ್ತೇವೆ, ಒಳಗಡೆ ಬಸವಣ್ಣವರ ಮೂರ್ತಿ ಇದೆ. ಆನಂತರ ಇಲ್ಲಿ ತಿಂಗಳಿಗೊಮ್ಮೆ ಅಮಾವಾಸ್ಯೆ ದಿವಸ ದಾಸೋಹ, ಆನಂತರ ಚಿಂತನೆಯನ್ನು ಮಾಡ್ತಾ ಇರ್ತೇವೆ. ಎಲ್ಲ ನನ್ನ ಕಾಯಕ ಜೀವಿಗಳನ್ನು ಕರ್ಕೊಂಡು ಅವ್ರ ಜೊತೆಗೇನೆ ಮಾಡ್ತೇವೆ.
ಓಕೆ ಓಕೆ ರೀ.
ಅದು ಐತೆ ಬಾಗ್ಲ. ಗೋಪಾಲ, ನಾಳೆಯಿಂದ ಡಬ್ಬದ ಔಷಧ ತೆಗೆದಿಲ್ಲ ನೋಡಿ, ಬರೋಬ್ಬರಿ ಏನು ಸಿಗ್ತೈತ್ರಿ, ಏನಾರ ಡೌಟ್ ಇದೆ. ಇದು ಅಂಕಲ್ಗೆ ಅಡವಿ ಸಿದ್ದೇಶ್ವರ ರೀ.
ಓ
ಇಲ್ಲಿ ಅಡವಿ ಸಿದ್ದೇಶ್ವರ ಪ್ರಭಾವ ಭಾಳ ಐತಿ. ಮತ್ತು ನಾವು ಅವ್ರ ಫಾಲೋವರ್ಸ್, ಅವರು ಹನ್ನೆರಡನೇ ಶತಮಾನ. ಅವನು.
ಮೊದಲು ಇವರು ಜಮೀನು ತಗೋವಾಗ ಈಗ ಬಾಜುಕ್ ಇದು ಟೈಪ್ ಗುಡ್ಡಿದು, ಇಲ್ಲೆಲ್ಲ ಈ ಟೈಪ್ ಗುಡ್ಡ ಗಾಡ ಪೂರ ಒಂದು ಮಡ್ಡಿ ಈ ಟೈಪ್ ಇತ್ತದ. ಹೀಗೆಲ್ಲ ದೊಡ್ಡ ದೊಡ್ಡ ಕಲ್ಲು ಪೂರಾ ಗುಡ್ಡಿದು. ಇದೇ ಗುಡ್ಡವನ್ನು ಮಾರ್ಪಾಟ್ ಮಾಡಿ ಇಡೀ ಅವ್ರದ ಪೂರಾ ಜಮೀನಿಗೆ ಈ ಟೈಪ್ ಒಂದು ಬ್ಯಾರಿಕೇಡ್ ಮಾಡ್ಕೊಂಡು ಯಾವುದು ಪ್ರಾಣಿ ಇಲ್ಲಿ ನಮ್ಮ ಒಳಗೆ ಇದು ಬರಬಾರ್ದಂಗೆ ತಮ್ಮ ಮೂ ಎಷ್ಟು ಎಕರೆ ಮಾಡ್ರಿ ಇದು ಟೋಟಲ್ ಎಷ್ಟು?
ಏನು ಸರ್?
ಎರಡು ಎಕರೆ ಎರಡು ಕಿಲೋ ಇಪ್ಪತ್ನಾಲ್ಕು ಎಕರೆ ಎಲ್ಲ ಈ ಟೈಪ್ ಅವರು ಒಂದು ಎರಡು ಎರಡು ಕಿಲೋಮೀಟ್ರ್ ರೌಂಡ್ ಈ ಟೈಪ್ ಇದು ಮಾಡ್ಕೊಂಡು ತಮ್ಮ ಹೊಲ ಸೇಫ್ಟಿ ಮಾಡ್ಕೊಂಡು.
ಎರಡು ಇದು ಇಪ್ಪತ್ನಾಲ್ಕು ಎಕರೆ ಐತಿ. ಫೆನ್ಸ್ ಎರಡು ಕಿಲೋಮೀಟರ್ ಐತಿ ರೌಂಡ್ ಫೆನ್ಸ್. ಇದಕ್ಕೆ ಸರ್ ಇದಕ್ಕೆ ಭಾಳ ಖರ್ಚು ಮಾಡಿಲ್ಲ ನಾವು, ಈ ಟೈಪ್ ಸಿಸ್ಟಮ್ ಮಾಡಿದೆವು
ಓಕೆ ಓಕೆ ಈ ಟೈಪ್ ಒಂದು ಗುಡ್ಡವನ್ನು ಒಂದು ಒಳ್ಳೆಯ ಫಲವತ್ತಾದ ಜಮೀನು ಹಾಗೂ ಒಂದು ಅಗ್ರಿಕಲ್ಚರ್ ನಮಗೆ ಏನು ಬೇಕಲ್ಲ ಆ ಟೈಪ್ ಎಲ್ಲ ಮಾಡ್ಕೊಂಡಾರ. ಓಕೆ ಶಂಕರಣ್ಣ, ಧನ್ಯವಾದಗಳು. ಯಾಕಂದ್ರೆ ನಮಗೂ ಇಂಥ ಒಂದು ನೋಡಬೇಕು, ಇಂಥದ್ದು ಮತ್ತೊಂದು ನಮ್ಮ ಗ್ರೂಪ್ನಾಗಲಿ ಮತ್ತೊಬ್ಬ ರೈತರಿಗೆ ಒಂದು ಪ್ರೇರಣೆ ಆಗ್ಬೇಕು ಅಂಥೇಳಿ ಆಗೋ ಸಂಬಂಧ ನಾವು ಇಂಥಲ್ಲಿ ಬಂದು ನಾನು ನಿಮ್ದು ನಿಮ್ಮ ಹೊಲಕ್ಕೆ ನೀವು ಕರೆದು ನಂಗೆ ಇದೆಲ್ಲ ತೋರ್ಸಿದ್ದು ತಮಗೂ ಒಂದು ಧನ್ಯವಾದಗಳು. ನಮ್ಮ ಶುಗರ್ ಕೇನ್ ಕಲ್ಪವೃಕ್ಷ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಸರ್. ಏನಿಲ್ಲ, ನಾವು ರೈತರ ಒಂದು ಕ್ಯಾಲ್ಕುಲೇಷನ್ ಇರ್ಬೇಕು. ನಾವು ವ್ಯಾಪಾರಸ್ಥ, ನಾವು ಕ್ಯಾಲ್ಕುಲೇಷನ್ಲೇ ವ್ಯಾಪಾರ ಮಾಡಬೇಕು ಅಂತರ ರೈತಕ್ಕೆ ಮಾಡೋರು ಸ್ವಲ್ಪ ಸೋರ್ಸ್ ಏನಾದರೂ ಹೊರಗಿಂದ ಇದ್ರೆ ಮಾತ್ರ ಸಪೋರ್ಟಿವ್ ಆಗಿರ್ತದೆ.
ಹ್ಞೂ ಓಕೆ
ಕೇವಲ ನಾ ರೈತಕಿ ಮ್ಯಾಗನ ಇಷ್ಟೆಲ್ಲ ಮಾಡ್ತೇನೆ ಅಂದ್ರೆ ಅಸಾಧ್ಯತೆ ಕೆಲಸ.
ಓಕೆ ರೀ.
ನಾವು ಬೇರೆ ಸೋರ್ಸ್, ನಮ್ಮ ಮನ್ಯಾಗ ಮಕ್ಕಳ ನೌಕರಿ ಇರ್ಬೇಕಾ ಅಥವಾ ಒಂದು ಬಿಸ್ನೆಸ್ ಇರ್ಬೇಕಾ, ನಾವು ಹೇಳಿದ ಟೈಮ್ಗೆ ಇಲ್ಲಿ ರೊಕ್ಕ ಹಾಕಿದಾಗ ಮಾತ್ರ ಇಲ್ಲಿಂದ ರೊಕ್ಕ ತೆಗಿಯಕ್ಕೆ ಸಾಧ್ಯ, ಇದಕ್ಕೆ ಸಾಧ್ಯ ಇಲ್ಲ.
ಓಕೆ ರೀ.
ಆ ನಿಟ್ಟಿನಲ್ಲಿ ರೈತರೆಲ್ಲರೂ ಕೆಲಸ ಮಾಡ್ಬೋದು ಅಂತ ರೈತರು ಯಾವಾಗೂ ಹೊರಗಿನ ಮೀಟರ್ ಬಡ್ಡಿಲೇ ದುಡ್ಡು ತೊಗೋಬಾರ್ದು ಯಾರು.
ಓಕೆ ರೀ.
ಇದೊಂದು ಭಾಳ ದೊಡ್ಡ ವಿಷಯ.
ಓ
ಹಳ್ಳಿಗಳಲ್ಲಿ ನಾನು ನೋಡ್ತೇನೆ, ಈಗ ನಾ ಹಳ್ಳಿಯಲ್ಲಿ ಬರ್ತಾ ಇರ್ತೇನೆ, ಐದು ರೂಪಾಯಿ ಹತ್ತು ರೂಪಾಯಿ ಬಡ್ಡಿಲೇ ರೊಕ್ಕ ತೋತಾರ, ಇವ್ರು ಎಂದೂ ಉದ್ಧಾರ ಆಗಂಗಿಲ್ಲ. ಅದಕ್ಕೆ ದಯಮಾಡಿ ರೈತರಲ್ಲಿ ವಿನಂತಿ ಏನಪ್ಪ ಅಂದ್ರೆ, ನೀವು ಹೊಲಕ್ಕೆ ಏನೂ ಮಾಡ್ಲಿಕ್ಕೆ ಬೀಳ್ ಹಿಡ್ರಿ, ಆಟೋಮೆಟಿಕ್ ಅದ್ರ ದುಡ್ಡು ಎಕ್ಸ್ಟ್ರಾ ಹಾಕೋತ ಹೋಗ್ತಿರ್ತೈತೆ. ಅದು ನಾವು ಹೆಂಗೆ ಬ್ಯಾಂಕ್ನಾಗ ದುಡ್ಡು ಡಿಪಾಸಿಟ್ ಇರ್ತಲ್ಲ ಹಂಗೆ ಭೂಮಿ ವ್ಯಾಲ್ಯೂಯೇಷನ್ ಹೆಚ್ಚು ಹಾಕೋತ ಹೋಗ್ತದ.
ಓಕೆ.
ಖರೆ ಸಾಲ ಮಾಡಿ ಮಾಡಬೇಡ್ರಿ. ಒಂದು ಯಾವುದಾದ್ರೂ ಒಂದು ಸೋರ್ಸ್ ರೈತಕ್ಕೆ ಮಾಡ್ಬೇಕಾದ್ರೆ ಯಾವ್ದಾದ್ರು ನಮ್ಮ
ಅಲ್ಲ, ಅಂದರೆ ಈಗ ನೀವು ಹೊಲದಾಗನ ಹೊರಗಿಂದ ಇಲ್ಲ ಅಂತಂದ್ರು ಹೈನುಗಾರಿಕೆ, ಆಡು ಸಾಕಾಣಿಕೆ, ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಇವನು ಇವನ್ನೆಲ್ಲ ಇದು ಮಾಡ್ಕೊಂಡು ಅದ ದುಡ್ಡನ್ನು ರೈತಾಕಿ ಮಾಡಿ ಆಮೇಲೆ ನೀವು ಹೊಲದಲ್ಲಿ ಅದರಿಂದ ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕನ್ನೋ ಉದ್ದೇಶ.
ಹಾಂ ಹೈನುಗಾರಿಕೆ ಹೈನುಗಾರಿಕೆ ಮಾಡ್ರಿ. ಆನಂತರ ಹಾಂ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ. ಹಾಂ, ರೈತಕ್ಕೆ ಮಾಡ್ರ ಹಾಂ ಆತ್ರಿ ಓಕೆ.
ಓಕೆ ಶಂಕರಣ್ಣ, ಬಾ ತುಂಬ ಧನ್ಯವಾದಗಳು.
ಇಲ್ಲ, ನೀವು ಸುಧೀರ್ ಸರ್ ಭಾಳ ಬಿಜಿ ಇರ್ತೀರಿ.
ಇಲ್ಲ,
ಇವತ್ತಿನ ದಿವಸ ನಮ್ಮ ನೀವು ಹೊಲಕ್ಕೆ ಬಂದಿದ್ದಂದ್ರೆ ನಮಗೆ ಭಾಳಷ್ಟು ಖುಷಿ ಆಗಿತ್ತು.
Okay sir, Okay, ಧನ್ಯವಾದಗಳು, ನಮಸ್ಕಾರ.
Okay sir. Sir.